Hello Kannada family, ನಮಸ್ಕಾರ. ಒಟ್ಟರಿಗೂ ಒಟ್ರ ಹಂಗಿದ್ದೀರಿ? ಚೆನ್ನಾಗಿದೆ ಅನ್ಕೊಂಡಿನಿ. ಮತ್ತು ಹೊಸಲಾಗಿ ಸ್ವಾಗತ ನಿಮಗೆಲ್ಲರಿಗೂ. ಫ್ಯಾಮಿಲಿ, ಇವತ್ತೈ ನಾ ಫುಲ್ ರೆಡಿಯಾಗಿ ಕೂತೀನಿ, ಇರ್ತೀನಿ ವ್ಲಾಗ್ ಮಾಡ್ತಿದ್ದೆ. ಇವತ್ತೈತಿ ಜುಮ್ಮ, ಇವತ್ತು ಹೋಗಿ ನಮಾಜ್ ಬೆಳಮಿ. ಮತ್ತು ಇವತ್ತೊಬ್ಬರ ಬರ್ಡೇ ಐತಿ, ಅವ್ರದ್ದು ಫಂಕ್ಷನ್ಗೆ ಹೋಗಮಿ. ಬರ್ಡೇ ಯಾರ್ದು ಮತ್ತು ಅವಾಗ ಹೇಳ್ತೀನಿ ನನಗೆ ಹೋಗಕ್ಕಾರೆ ನಿಮಗೆ. ಅಲ್ಲಿ ತನಕ ವೇಟ್ ಮಾಡಿರಿ, ಹೇಳ್ತೀನಿ ನಿಮ್ಗೆ ಬರ್ಡೇ ಯಾರ್ದದ.
A few moments later.
ನೋಡ್ರಿ, ಇನ್ನು ನಮಾಜ್ಗೆ ಹೋಗಮಿ, ಟೈಮ್ ಆಗ್ಯದ. ದಸ್ತಿ ಎತ್ಕೊಂಡು ಬಂದೇವು. ನಮ್ಮ ದೋಸ್ತ್ ನೋಡ್ರಿ, ಕ್ಯಾಮ್ರದ ಒಟ್ಟ ನೋಡಲ್ರಿ ಅವ. ಅವ ಕೂಡ ನಮಾಜ್ಗೆ ಹೋದಿವ್ರನ್ನ ರೀ. ನಾವ್ ನಮಾಜ್ ಬಂದೆವು. ನಮ್ಮ ದೋಸ್ತಿ ನೋಡ್ರಿ, ಇಲ್ಲಿ ಅಂಗಡಿ ಹೊರಗೆ ಅವ್ರ ಅಂಗಡಿ ಏನು ಮಾತ ನೋಡ್ರಿ. ಮಾಲ್ ಹಚ್ಚತ್ಲ ಅಂತ ಎಲ್ಲ ತೆಗೆದು ನೋಡ್ರಿ ಇಲ್ಲಿ. ಇದು ಎಲ್ಲ ತೆಗೆದು ಮಾಲ್ ಹಚ್ಚೋದು ಸರ್ ನೋಡಿಲಿ, ಮಾಲ್ ಹಚ್ಚತ್ತ ನೋಡ್ರಿ ಎಲ್ಲ ಇವ. ರೀ ನಮ್ಮ ದೋಸ್ತ ಬಂದನೀಗ. ಎಲ್ಲಿ ಹೋಗಿದ್ದ? ದೇವ್ರಿ ಪ್ರಿ ಹೋಗಿದ್ರಿ ಇದ್ದೀವ.
ದೇವರಿಪ್ರಿಗಲ್ಲ, ಗತ್ತರಿಗೆ.
ಹಾಂ ಹಾಂ ಗತ್ತರಿಗೆ ಗತ್ತರಿಗೆ ಬಾಗಮಕ್ಕೆ ಹೋಗಿದ್ರಿ. ಇವ್ನ ಕೊಡ್ತಾಡ್ರಿ ಗಾಡಿ ಗಾಡಿ ಹೊಡೆದಂಡಿವ. ಎಲ್ಲರೂ ಗಾಡಿ ಹೊಡೆದಾಗ ಟೊಂಕ ಕಾಲು ನುಸ್ತಾ ಅಂದ್ರು. ಯಾವ್ದ್ರ ಒಂದು ಕಾಲು ಸುಲ್ತದ್ರಿ, ಒಂದು ಕಾಲು ಸುಲ್ತತ್ತೇನು? ಏನು ಸುಲ್ತ?
ಕಾಲ ಕಾಲ.
ಕಾಲು ಸುಲ್ತ, ಕೈ ಅಲ್ಲ ಕಾಲ. ನೋಡ್ರಿ ಫ್ಯಾಮಿಲಿ, ನಾ ಮುಂಚೆ ಹೇಳಿದ್ ಗೊತ್ತ ನಿಮ್ಗೆ ಬರ್ಡೇ ಅಂತೇಳಿ. ಇವತ್ತು ನಾವು ಇಲ್ಲಿ ಬರ್ಡೇ ಜಗಿ ಬಂದಿದ್ದು. ನಾವೀಗ ಅಲ್ಲಿ ಐತಿ ಬರ್ಡೇ, ಅಲ್ಲಿ ಮುಂದೆ ಐತಿ ನೋಡ್ರಿ, ಇಲ್ಲಿ ಅಲ್ಲಿ ಮುಂದೆ ಐತಿ, ಇಲ್ಲಿ ನೋಡ್ರಿ, ಇಲ್ಲಿ ಐತಿ. ಯಾರ್ದು ಬರ್ಡೇ ಅದು ಗೊತ್ತೇನ್ರಿ ನಿಮ್ಗೆ? ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕ, ನಮ್ಮ ಜನ ಮೆಚ್ಚಿದ ನಾಯಕ ಬಿ ಡಿ ಪಾಟೀಲ್ ಅವರ ಬರ್ಡೇ ಐತಿ ಇವತ್ತು. ನೋಡ್ರಿ, ನಾ ನಮ್ಮ ದೋಸ್ತ ಒಟ್ಟು ಕೂಡ ಬಂದಿದ್ದು. ಅವರ ಬರ್ಡೇ ಮಾಡಮ್ ಇವತ್ತು. ಅಲ್ಲಿ ಟೇಸ್ ಹೊಡೆದ್ರೆ ಇನ್ನ ಬಂದಿಲ್ಲ ಅವರು, ಇನ್ನ ಮನೆಗಾರ. ಬರ್ರಿ, ಬರ್ಡೇ ಮಾಡಮಿ ಬರ್ರಿ. ಬರ್ಡೇ.
ಇಟ್ಟಿದ್ರಿ. ಅದಕ್ಕಾಗಿ ಮತ್ತೊಮ್ಮೆ ಇವತ್ತ ಈ ಬಡವನ ಇವತ್ತು ಬಡವನ ಹುಟ್ಟುಹಬ್ಬ ತಿಳ್ಕೊಂಡು ಎಲ್ಲ ಸಮಾಜದವರು ಇವತ್ತು ತಾವು ಬಂದಿದ್ರಿ. ನಾನು ಮತ್ತೊಮ್ಮೆ ಎಲ್ಲ ಆ ಹಳ್ಳಿ ಹಳ್ಳಿಗಳಿಗೆ ಬಂದಿರ್ತಕ್ಕಂಥ ವಿಶೇಷವಾಗಿ ನಮ್ಮ ಊರಿನ ಜನ ಇವತ್ತು ಪ್ರೀತಿ ಇವತ್ತು ನನ್ಗೆ ಎತ್ಕೊತ್ ಬಂದಿರಿ. ಇವತ್ತು ಮುಂದೆ ಕೂಡ ಇವತ್ತು ನಮ್ಮ ಸದಾ ಇವತ್ತು ನನ್ನ ಗ್ರಾಮದಲ್ಲಿ ಇವತ್ತು ಜನ್ಮ ಕೊಟ್ಟಿದ್ದ ಈ ಭೂಮಿಯಲ್ಲಿ ಇವತ್ತ ಈ ಜನ್ಮ ಇರುವವರೆಗೆ ನಿಮ್ಮ ಆಶೀರ್ವಾದ ಇರಲಿ, ನಾನು ನಿಮ್ಮ ಸೇವೆಯನ್ನು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತ ತಾವೆಲ್ಲ ಒಬ್ಬ ಬಡವರು ಇವತ್ತ ಏನೇನೋ ಪಟ್ಟಿ ಹಾಕಿ ಇವತ್ತು ನಿಮಗೆ ನಾಷ್ಟ ವ್ಯವಸ್ಥೆ ಮಾಡಿರ್ತಾವೆಲ್ಲರೂ ಕೂಡ ಹಂಗೆ ಹೋಗ್ಲಾರ್ದೆ ಪ್ರಸಾದವನ್ನು ತಗೊಂಡು ಇವತ್ತು ಎಷ್ಟೇ ರಾತ್ರಿ ಹನ್ನೆರಡಾಗ್ಲಿ ಒಂದಾಗಲಿ ನೀವು ಹಳ್ಳಿ ಹಳ್ಳಿಗೆಲ್ಲ ಬಂದಿರ್ತಕ್ಕಂಥ ಅಭಿಮಾನಿಗಳ ದೇವರುಗಳು, ನೀವು ಬಿಟ್ಟು ನಾನು ಗಟ್ಟಿ ಇಲ್ಲ. ನಿಮ್ಮ ಆಶೀರ್ವಾದ, ನೀವೇನು ಸಮಯ ನೀವೇನು ತಗೊಂಡ್ಬಂದ್ರಿ, ನಿಮ್ಮ ಸನ್ಮಾನಗಳನ್ನು ಸ್ವೀಕರಿಸ್ತೇನೆ. ಅದಕ್ಕಾಗಿ ಶಾಂತ ರೀತಿಯಿಂದ ತಾಳ್ಮೆಯಿಂದ ಇವತ್ತು ತಾವೆಲ್ಲ ಇರ್ರಿ. ಯಾಕಂದ್ರೆ ದಿನ ಥಂಡಿ ಭಾಳ ಇರ್ತಿತ್ತು, ಇವತ್ತು ದೇವ್ರ ನಮ್ಮ ಮ್ಯಾಗ ಆಶೀರ್ವಾದನ ಇವತ್ತು ಥಂಡಿ ಭಾಳ ಕಮ್ಮಿ ಆಗ್ಯದ. ಅದಕ್ಕಾಗಿ ಎಲ್ಲ ಸುಮಾರು ಒಂದೂರ ಇಪ್ಪತ್ತ್ ಮೂರು ಹಳ್ಳಿಗಳಿಂದ ನನ್ನ ಅಣ್ಣ ತಮ್ಮಂದಿರು ಬಂದಿದ್ರಿ, ನನ್ನ ಮತ ಕೊಟ್ಟ ದೇವರುಗಳು ಬಂದಿದ್ದೀರಿ. ಯಾಕಂದ್ರೆ ನಾನೊಬ್ಬ ಬಡವನ ಮಗ, ನಾನು ನಿಮ್ಮ ಸೇವಾ ಮಾಡ್ತೀನಿ, ನಿಮ್ಮ ಮನೆ ಬಾಗಿಲು ಕಾಯ್ತೀನಿ, ನಿಮ್ಮ ಕಷ್ಟಗಳ ಕಣ್ಣೀರು ಒರೆಸ್ತೀನಿ. ಬರ್ತೀನಿ. ಯಾಕಂದ್ರೆ ರಾತ್ರಿ ಆಗ್ಯದ, ನಾಳೆ ಸೂರ್ಯ ಹೊಂಡಿರ್ತಾನ, ನಾಳೆ ಮುಂದಿನ ನಾವೆಲ್ಲ ಶಾಸಕರಾಗಿ ನಿಮ್ಮ ಮನೆ ಮಗನಾಗಿ ಈ ತಾಲೂಕಿನ ಸೇವಕನಾಗಿ ನಿಮ್ಮ ಋಣವನ್ನು ಮುಂದಿರ್ತೇನೆ. ಇವತ್ತ ನನ್ನ ನಾನು ಬೆಂಬಲಿಗೆ ಇದ್ದೇ ಇರ್ತೇನೆ ಅಂತಕೊಂಡು ಮತ್ತೊಮ್ಮೆ ಕೈ ಜೋಡಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ, ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವು, ಇವರ ನೆರಳೇ ಬಡವರಿಗೆ ನೂರಾನೆಯ ಬಲವು, ಈ ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರ ನೆನಪಿದೈತೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ. ಮಣ್ಣಿನ ಮಗನು ಇವನು ಕೊಡಗೈದಾನಿ, ಚಿನ್ನದ ಮಗನು ಇವನು, ಅದ್ಭುತ ಜ್ಞಾನಿ. ಚಂದ್ರ ಚೂಡಮಣಿ ವಜ್ರ ನಾಗಮಣಿ ಮುತ್ತು ರತ್ನಗಳ ಗಣಿ, ಜನರ ಮನಸ್ಸಿನ ಪ್ರತಿಧ್ವನಿ, ಕನ್ನಡ ಕುಲದ ಕಣ್ಮಣಿ. ದೈವ ಗೆದ್ದ ಮುನಿ ಜೀವ ಕಾಯೋದಣಿ, ಮಣ್ಣೆ ನಿನಗೆ ಚಿರಋಣಿ. ಯಮನ ತಡೆಯೋ ರಾಜನಿ, ಧರೆಗೆ ಒಲಿದ ಸೌಭಾಗ್ಯನಿ. ಕೋಟಿಗೊಂದು ಮನೆತನವೋ, ದಾನವೇ ಇವರಿಗೆ ಸಿರಿತನವೋ, ನ್ಯಾಯ ನೀತಿಗೆ ಕನ್ನಡಿಯೋ, ಸತ್ಯ ಧರ್ಮಕ್ಕೆ ಮುನ್ನುಡಿಯೋ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ.
ರೀ ನಾವು ಈಗ ಬರ್ಡೇ ಮಾಡಿ ಬಂದೇವು. ಈಗ ಈಗ ಈ ವಿಡಿಯೋ ಇಲ್ಲಿಗೆ ಏನು ಮಾಡ್ತೀವಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಕಾಮೆಂಟ್ ಮಾಡಿರಿ. ಹಂಗೆ ಹಂಗೆ ಯಾರ್ಯಾರು ಹೊಸ ನೋಡ್ತಾರೆ ಅವರು ಸಬ್ಸ್ಕ್ರೈಬ್ ಮಾಡಿರಿ ಹಂಗೆ. ಮತ್ತು ಮುಂದಿನ ವಲ ಸಿಗಮ್ಮಿ. ಹಾಗೆ ಎಲ್ಲರಿಗೆ ಸಪೋರ್ಟ್ ಮಾಡಿರಿ ಎಲ್ಲರೂ. ಮತ್ತು ಮುಂದಿನ ವಲ ಸಿಗಮ್ಮಿ. Tata, take care, love all, bye, tata.